ಇಂದು ಅರಮನೆ ಒಳಗಡೆ ಸೆಲೆಕ್ಷನ್ ಪ್ರೊಸೆಸ್ ಇತ್ತು. ಪಟ್ಟದಾನೆಯಾಗಿ Kanjan ಆನೆಯನ್ನ ರಾಜಮಾತೆ ಪ್ರಮೋದಾದೇವಿಯವರು ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದೆ ಪೂಜೆ ಕೈಂಕರ್ಯಗಳಲ್ಲಿ Kanjan ಆನೆ ಭಾಗಿಯಾಗ್ತಾನೆ. ಇನ್ನು ನಮ್ಮ ಭೀಮಾ ಆನೆ ನಿಶಾನೆ ಆನೆಯಾಗಿ ಸೆಲೆಕ್ಟ್ ಆಗಿದ್ದಾನೆ. ಲಾಸ್ಟ್ ಇಯರ್ Arjuna ಆ ಒಂದು ಸ್ಥಾನವನ್ನು ಪಡೆದುಕೊಂಡಿದ್ದ. ಈಗ ಈ ವರ್ಷ ಭೀಮಾ ಅದನ್ನ ಒಂದು ಯಶಸ್ವಿಯಾಗಿ ಮುನ್ನುಗ್ಗುತ್ತಾನೆ ಮತ್ತೆ ಕೆಲಸವನ್ನ ಮಾಡಿ ಮುಗಿಸ್ತಾನೆ. ಈ ವರ್ಷ Kanjan ಆನೆನ ನೋಡ್ತಾ ಇರ್ಬೋದು. ಸೂಪರ್ ಆನೆ Kanjan. ಲಾಸ್ಟ್ ಟೈಮ್ ಅಂದರೆ 2023ರಿಂದ Dasara ದಲ್ಲಿ ಭಾಗಿಯಾಗ್ತಿದ್ದಾನೆ. ಈ ವರ್ಷ ಈತನಿಗೆ ಒಂದು ಅದ್ಭುತವಾದಂಥ ಪಟ್ಟ ಸಿಕ್ಕಿದೆ. ಪಟ್ಟದಾನಿಯಾಗಿ ಕೆಲಸವನ್ನ ನಿಭಾಯಿಸ್ತಾನೆ. ಪೂಜೆಯಲ್ಲಿಯೂ ಸಹ ಭಾಗಿಯಾಗ್ತಾನೆ Kanjan.
Kanjan ಮೇಲೆ ಈ ವರ್ಷ ಎಲ್ಲರೂ ಕೂಡ ಹೋಪ್ಸ್ ಅನ್ನ ಇಟ್ಕೊಂಡಿದ್ರು. ಅದೇ ರೀತಿ ಕಂಜನ್ಗೆ ಒಂದೊಳ್ಳೆ ಪಟ್ಟ ಸಿಕ್ಕಿದೆ. ಸೊ ನಿನ್ನೆ ಒಂದು ಸೆಲೆಕ್ಷನ್ ಪ್ರೊಸೆಸ್ ಇತ್ತು. ರಾಜ್ಮಾತೆ ಸೆಲೆಕ್ಟ್ ಮಾಡಿರುವುದು Kanjan ಆನೆಯನ್ನ. Kanjan ಆನೆಯನ್ನ ಈಗ ಪಟ್ಟದ ಆನೆಯಾಗಿ ಸೆಲೆಕ್ಟ್ ಮಾಡಿದ್ದು, ಪೂಜೆ ಕೈಂಕರ್ಯಗಳಲ್ಲಿ Kanjan ಇನ್ಮೇಲೆ ಭಾಗಿಯಾಗ್ತಾನೆ. ಇನ್ನ ಭೀಮಾ ನಿಶಾನೆ ಬಹಳಷ್ಟು ಚೆನ್ನಾಗಿ, ಅಂದ್ರೆ ಮುಂದ್ಗಡೆ ಬಾವುಟವನ್ನ ಇಟ್ಕೊಂಡು ಆನೆ ಹೋಗುತ್ತಲ್ಲ. ಲಾಸ್ಟ್ ಇಯರ್ Arjuna ಎಲ್ಲವೂ ಕೂಡ ಮಾಡ್ತಾ ಇದ್ದ. ಸೊ ಮುಂಚೆ ಎಲ್ಲ Arjuna ನೇ ಮಾಡ್ತಾ ಇದ್ದಿದ್ದು, ಈಗ Arjuna ಇಲ್ವಲ್ಲ. ಸೊ ಹೀಗಾಗಿ Arjuna ನ ಸ್ಥಾನವನ್ನ ಭೀಮಾ ತುಂಬಲಿದ್ದಾನೆ. ನಿಮ್ಗೆ.